Hello friends, welcome back to our YouTube channel. Friends, ನಾನಿವತ್ತು ನನ್ನ ಹತ್ರ ಇರುವಂಥ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಡೈಲಿ ನನ್ನ ಸ್ಕಿನ್ ರೊಟೀನ್ಗೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವತ್ತು ಫಸ್ಟಿಗೆ ನಾನು ಲಿಪ್ಸ್ಟಿಕ್ ತೋರಿಸ್ತೀನಿ, ನನ್ನ ಹತ್ರ ಎಷ್ಟೆಲ್ಲ ಇದೆ ಅಂತ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಲಿಪ್ಸ್ಟಿಕ್ ಇದೆ ನನ್ನ ಹತ್ರ. ನೋಡಿ ಫ್ರೆಂಡ್ಸ್, ಇನ್ನೂ ಇದೆ ನನ್ನ ಹತ್ರ. ನೋಡಿ ಫ್ರೆಂಡ್ಸ್, ಟೋಟಲ್ ನನ್ನ ಫ್ರೆಂಡ್ಸ್ ನೋಡಿ, ನನ್ನ ಹತ್ರ ಇಷ್ಟೊಂದು ಲಿಪ್ಸ್ಟಿಕ್ ಇದೆ. ಬಟ್ ನಾನು ತುಂಬ ಡೈಲಿ ಯೂಸ್ ಮಾಡೋದು, ನನಗೆ ತುಂಬ ಇಷ್ಟ ಅಂದ್ರೇ ಯಾವ ಲಿಪ್ಸ್ಟಿಕ್ಕು ಅಂತ ತೋರಿಸ್ತೀನಿ ನೋಡಿ. ನನ್ನ ಹತ್ರ ಇಷ್ಟೆಲ್ಲ ಲಿಪ್ಸ್ಟಿಕ್ ಇದ್ದರೂ ಸಹ ನಾನು ಜಾಸ್ತಿ ಡೈಲಿ ಯೂಸ್ ಮಾಡೋದು ರೀಲ್ಸ್ ಮಾಡಬೇಕಾದ್ರೆಲ್ಲ ಇದೆ. ಹಾಗೆಯೇ ಇದು 2 in 1 ಇದು. ಇದೆಲ್ಲ ಅಪರೂಪಕ್ಕೆ ಹಚ್ತೀನಿ ಡ್ರೆಸ್ ಮ್ಯಾಚಿಂಗ್ ಎಲ್ಲ, ಆದರೆ ಡೈಲಿ ಯೂಸ್ ಮಾಡೋದು ಮಾತ್ರ ನಾನು ಇವೇ ಜಾಸ್ತಿ. ನೋಡಿ, ನನಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಅಷ್ಟು ಮೇಕಪ್ ಪ್ರಾಡಕ್ಟಲ್ಲಿ ಏನು ಮಿಸ್ ಮಾಡಿದ್ರೂ ಲಿಪ್ಸ್ಟಿಕ್ ಮಾತ್ರ ಮಿಸ್ ಮಾಡಲ್ಲ. ಡೈಲಿ ಅಷ್ಟೇ ನಾನು ಏನು ಫೌಂಡೇಶನು ಆ ಥರ ಏನೂ ಹಚ್ಚಲ್ಲ, ಬಟ್ ಲಿಪ್ಸ್ಟಿಕ್ ಮಾತ್ರ ಡೈಲಿ ಯೂಸ್ ಮಾಡೇ ಮಾಡ್ತೀನಿ. ನನಗೆ ತುಂಬ ಇಷ್ಟ. ಲಿಪ್ಸ್ಟಿಕ್ ಹಚ್ಚಿದ್ರೆ ನನಗೆ ಒಂಥರ ಖುಷಿ ಆಗುತ್ತೆ. ನೋಡಿ, ಇಷ್ಟೆಲ್ಲ ಲಿಪ್ಸ್ಟಿಕಲ್ಲಿ ನಾನು ತೋರಿಸಿದ್ನಲ್ವ. ಹಾಗೆಯೇ ಫ್ರೆಂಡ್ಸ್, ಲಿಪ್ಸ್ಟಿಕ್ ನೋಡ್ತಾರಲ್ಲ, ಈಗ ನಾನು ಡೈಲಿ ಸ್ಕಿನ್ ರೊಟೀನ್ ನೋಡಿ ತೋರಿಸ್ತೀನಿ. ಮಾಮಾ ಅರ್ತ್ ಅವರ ಮಾಯ್ಶ್ಚರೈಸಿಂಗ್ ಯೂಸ್ ಮಾಡ್ತೀನಿ ಫಸ್ಟಿಗೆ ನಾನು. ಹಾಗೆಯೇ ಮಾಮಾ ಅರ್ತ್ ಅವರ beetroot Hydrafil essence serum use ಮಾಡ್ತೀನಿ. ಇದು ಮಾಮಾ ಅರ್ತ್ ಅವರ aloe vera gel face moisturiser. ಇವೆರಡು ಯೂಸ್ ಮಾಡಾದಮೇಲೆ ನಾನು ಡೈಲಿ ಸಮ್ಮರ್ ಇರಲಿ ಇಲ್ಲದೆ ಇರಲಿ ನಾನು ವಾವ್ ಅವರ ಸನ್ಸ್ಕ್ರೀನ್ ಲೋಷನ್ ಯೂಸ್ ಮಾಡೇ ಮಾಡ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಇದು ಖಾಲಿಯಾಗಿದೆ. ಸೊ ನಾನು ಈ ಸಲ ಇವಾಗ ಇದು ಹೊಸ್ದಾಗಿ ತರಿಸಿದ್ದೀನಿ. ನೋಡಿ, ಯಾವಾಗಲೂ ನಾನು ತುಂಬ ವರ್ಷದಿಂದ ಇದೇ ವಾವ್ ಅವ್ರ ಸನ್ಸ್ಕ್ರೀನ್ ಲೋಷನ್ ನಾನು ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ. ಇನ್ನು ನೀವು ಮಾಮೂಲಿಗಿಂತ ಬ್ರೈಟಾಗಿ ಕಾಣಿಸ್ತೀರ ಈ ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ. ಇಷ್ಟನ್ನು ಯೂಸ್ ಮಾಡಿ ನಾನು ಮಾಮೂಲಿ ಯಾವುದೇ ಪೌಡ್ರನ್ನು ನಾನು ಯೂಸ್ ಮಾಡಲ್ಲ. ನೋಡಿ, ಪಾಂಡ್ಸ್ ಪೌಡ್ರನ್ನೇ ನಾನು ಹಚ್ಚೋದು ಡೈಲಿ, ಇದನ್ನೇ ನಾನು ಹಚ್ಚೋದು, ಇದು ಬಿಟ್ಟು ಬೇರೆ ಏನೂ ಹಾಕೋದಿಲ್ಲ. ಫ್ರೆಂಡ್ಸ್, ಹಾಗೆಯೇ ನಾನು ಲಿಪ್ಸ್ಟಿಕ್ ಹಚ್ಚೋದಕ್ಕೂ ಮುಂಚೆನೇ ಯಾವುದೇ ಲಿಪ್ ಬಾಮು ಆ ಥರ ಏನೂ ಯೂಸ್ ಮಾಡಲ್ಲ. ಫಸ್ಟು ವ್ಯಾಸ್ಲಿನ್ ಹಚ್ತೀನಿ ಲಿಪ್ಸಿಗೆ. ವ್ಯಾಸ್ಲಿನ್ ಹಚ್ಚಾಗಿ ಒಂದು 5 to 10 minutes ಆದಮೇಲೆ ನಾನು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ನ ಹಾಕ್ತೀನಿ. ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಆಗಲೇ ತೋರಿಸಿದ್ನಲ್ವ, ಒಂದು ಸೆಕೆಂಡ್ ತೋರಿಸ್ತೀನಿ ಹಾಗೆ. ನೋಡಿ, ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಕು. ಹಾಗೆಯೇ ಪಿಂಕ್ ಒಂದಿದೆ ನೋಡಿ, ಪಿಂಕ್. ಇದು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಕು. ಡೈಲಿ ನನ್ನ ಸ್ಕಿನ್ ರೊಟೀನು ಹಾಗೆ ನನ್ನ ವ್ಯಾಸ್ಲೀನು, ಲಿಪ್ಸಿಗೆ ಲಿಪ್ಸ್ಟಿಕ್ಕು ಇಷ್ಟನ್ನೇ ಹಾಕೋದು. ನೋಡಿ, ಇಷ್ಟು ಕಲೆಕ್ಷನ್ ಇದೆ. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಫ್ರೆಂಡ್ಸ್, ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಆ ಥರ ವೀಡಿಯೋ ಮಾಡ್ತೀನಿ. ನೋಡಿ, ಲಿಪ್ಸ್ಟಿಕ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅಲ್ವಾ ಲಿಪ್ಸ್ಟಿಕ್ ಅಂದ್ರೇ? ಹಾಗೆಯೇ ನನ್ನ ಫೇವ್ರೆಟ್ ಕೂಡ ಲಿಪ್ಸ್ಟಿಕ್ಕೇ ಆಗಿರುತ್ತೆ. Thanks for watching. Thank you.